ಸೊ ಇವತ್ತು ಮಧ್ಯಾಹ್ನದಿಂದ ಲಾಗ್ ಮಾಡ್ತಾ ಇದ್ದೀನಿ. ಸೊ ಮಾರ್ನಿಂಗ್ ಟಿಫಿನ್ ಎಲ್ಲ ಮುಗಿಸ್ಕೊಂಡು ವಿಡಿಯೋಸ್ನ ಕಂಪ್ಲೀಟ್ ಆಗಿ ನೋಡಿ. ಸೊ ಹಾಗೇನೆ ಯೂಟ್ಯೂಬಲ್ಲಿ ಶಾರ್ಟ್ಸ್ ಕೂಡ ಹಾಕ್ತಾ ಇದ್ದೀನಿ. ಸೊ ಅದನ್ನು ಕೂಡ ಫಾಲೋ ಮಾಡಂಗಿದ್ರೆ ಫಾಲೋ ಮಾಡಿ. ಏನಕ್ಕೆ ಅಂದ್ರೆ long videos weekly one or two ಹಾಕ್ತಾ ಇದ್ದೀನಿ. ಬಿಟ್ರೆ ಶಾರ್ಟ್ಸ್ ಡೈಲಿ ಹಾಕ್ತಾ ಇದ್ದೀನಿ, ಏನಾದರೂ ಸ್ನ್ಯಾಕ್ಸ್ ಅಥವಾ ಏನಾದರೂ ಮಾಡಿದೆ ಅಂದ್ರೆ. ಸೊ ಅದನ್ನ ಒಂದ್ಸರಿ ನೀವು ಶಾರ್ಟ್ಸ್ ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನಿಮಗೂ ಗೊತ್ತಾಗುತ್ತೆ.
ಹಾಗೆ ನಿಮಗೆಲ್ಲ ನನ್ನ ವೀಡಿಯೋಸ್ ಇಷ್ಟ ಆಗ್ತಾ ಇದೆ ಅಂತ ಅನ್ಕೋತೀನಿ. ಸೊ ಲೈಕ್ ಮಾಡೋದನ್ನು ಮರಿಬೇಡಿ ಇಷ್ಟ ಆಯಿತು ಅಂತ ಹೇಳಿದರೆ. ಸೊ ನನಗೂ ಅದು ಒಂಥರ ಮೋಟಿವೇಶನ್ ಆದಂಗೆ ಆಗುತ್ತೆ.
ಹಾಗೇನೆ ವಾಷಿಂಗ್ ಮಿಷಿನ್ ಕ್ಲಾತ್ಸ್ ಹಾಕ್ಬೇಕಿತ್ತು. ಸೊ ಅದನ್ನು ಕೂಡ ಕೆಲಸ ಮುಗಿಸ್ಕೊಂಡೆ. ಸೊ ಮುಗಿಸ್ಕೊಂಡು ಇನ್ನ ಮಧ್ಯಾಹ್ನಕ್ಕೆ ಮೊಳಕೆ ಕಾಳನ್ನ ಕಟ್ಟಿದ್ದೆ. ಇದು ಮಡಕೆ ಕಾಳು ಅಂತ ಹೇಳ್ತಾರಲ್ವಾ, ಸೊ ಅದನ್ನ ಮೊಳಕೆ ಕಟ್ಟಿಟ್ಟಿದ್ದೆ. ಸೊ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸೊ ಇದ್ರದ್ದು ಬಸ್ಸಾರು ಮಾಡ್ಕೊಳ್ಳೋಣ ಅಂತ ಹೇಳಿ, ಬಸ್ಸಾರು ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೆ.
ಮುದ್ದೆ ಜೊತೆಗೆ ಇದು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಏನಿಲ್ಲ, ಕಾಳಿಗೆ ಒಂದು ಸ್ವಲ್ಪ ಉಪ್ಪು ಮುಳುಗೋಷ್ಟು ನೀರು ಹಾಕಿ ಒಂದು ವಿಷಲ್ ಬೇಯಿಸ್ಕೊಂಡು ಸೊ ಅದನ್ನು ನಾನು ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ಅಂದರೆ ಬಂದಿರೋ ನೀರಿಂದ ಸಾಂಬಾರು ಮಾಡ್ತೀನಿ. ಇನ್ನು ಕಾಳುಗಳೇನಿದೆ ಅಲ್ವಾ, ಸೊ ಅದನ್ನು ಒಗ್ಗರಣೆ ಕೊಟ್ಕೋತೀನಿ.
ಸಾಂಬಾರ್ಗೆ ಸೊ ಒಂದು ಸ್ಪೂನ್ ಜೀರಿಗೆ, ಒಂದು ಹತ್ತರಿಂದ ಹನ್ನೆರಡು ಕಾಳು ಮೆಣಸು, ಹಾಗೆ ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಒಂದು ಚಿಕ್ಕದು ಈರುಳ್ಳಿ, ಟೊಮೆಟೊ, ಕೊ ಹಸಿ ಕೊಬ್ಬರಿ ಮತ್ತು ಕೊತ್ತಂಬರಿ ತೊಗೊಂಡಿದ್ದೀನಿ. ಇದನ್ನ ಫ್ರೈ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಮೊಳಕೆ ಕಾಳು ಏನು ಬೇಯಿಸ್ಕೊಂಡಲ್ವಾ, ಸೊ ಅದನ್ನು ಹಾಕೊಂಡ್ಬಿಟ್ಟು ಇದನ್ನ ಗ್ರೈಂಡ್ ಮಾಡ್ಕೊತೀನಿ. ಸೊ ಜಸ್ಟ್ ಒಗ್ಗರಣೆಗೆ ಏನೂ ಆಗ್ತಾ ಇಲ್ಲ. ಇಲ್ಲಿ ಬೆಳ್ಳುಳ್ಳಿ ಮತ್ತು ಒಂದು ಒಣ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಒಗ್ಗರಣೆ ಕೊಡ್ತೀನಿ ಸಾಂಬಾರ್ಗೆ. ನೆಕ್ಸ್ಟ್ ಇಲ್ಲಿ ಕಾಳು ಒಗ್ಗರಣೆ ಕೊಡಲಿಕ್ಕೆ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಒಣ ಮೆಣಸಿನ್ಕಾಯಿ ಮತ್ತು ಹಸಿ ಮೆಣಸಿನ್ಕಾಯಿ, ಹಸಿ ಕೊಬ್ಬರಿ ಮತ್ತು ಕೊತ್ತಂಬರಿ.
ಸಾಂಬಾರಿಗೆ ಅಂತ ಏನು ತೊಗೊಂಡಿದ್ದೀನಲ್ವ, ಜೀರಿಗೆ, ಕಾಳುಮೆಣಸು, ಹಾಗೆ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಅದೇ ಒಣ ಮೆಣಸಿನ್ಕಾಯಿ, ಇದನ್ನೆಲ್ಲ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಈ ರೀತಿ ಫ್ರೈ ಮಾಡಿಕೊಂಡು ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಫ್ರೈ ಮಾಡ್ಕೋತೀನಿ. ಸೊ ಹಾಗೇನೂ ಕೂಡ ಮಾಡಿದ್ರೂ ಚೆನ್ನಾಗೇ ಇರುತ್ತೆ. ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ, ಲಾಸ್ಟಿಗೆ ಕರಿಬೇವು ಹಾಕಿ ಅದನ್ನು ಕೂಡ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡೆ. ನೆಕ್ಸ್ಟ್ ಕಾಳಿಗೆ ಒಗ್ಗರಣೆ ಕೊಡ್ತಾ ಇದ್ದೀನಿ. ಸಾಸಿವೆ, ಜೀರಿಗೆ, ಈರುಳ್ಳಿ, ಒಣ ಮೆಣಸಿನ್ಕಾಯಿ ಹಾಗೆ ಹಸಿ ಮೆಣಸಿನ್ಕಾಯಿ ಎರಡೂ ಹಾಕಿದ್ದೀನಿ. ಕಾಳುಗಳು ಹಾಕ್ಬಿಟ್ಟು ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಗೆ ಹಸಿ ಕೊಬ್ಬರಿ ಹಾಕಿ ಮಿಕ್ಸ್ ಮಾಡಿದ್ವಿ ಅಂದರೆ ಕಾಳು ರೆಡಿ ಆಯಿತು. ಹಾಗೆಯೇ ಇನ್ನು ಸಾಂಬಾರಿಗೆ ಏನು ಫ್ರೈ ಮಾಡ್ಕೊಂಡಿದ್ನಲ್ವ, ಅದು ಜೊತೆಗೆ ಬೇಯಿಸ್ಕೊಂಡಿರೋ ಕಾಳನ್ನು ಹಾಕ್ಬಿಟ್ಟು ಸೊ ಅದನ್ನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸಾಂಬಾರಿಗೆ ಒಗ್ಗರಣೆ ಕೊಡಲಿಕ್ಕೆ ಸಾಸಿವೆ, ಜೀರಿಗೆ, ಹಾಗೆ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು, ಇಂಗು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡಿರೋದನ್ನ ಮಿಕ್ಸ್ ಮಾಡಿ ಕಾಳು ಬೇಯಿಸ್ಕೊಂಡು ಏನು ಫಿಲ್ಟ್ರ್ ಮಾಡಿದಾಗ ನೀರು ಬಂದಿತ್ತಲ್ವ, ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಉಪ್ಪು, ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ.
ಕಾಳು ರೆಡಿ ಆಯಿತು, ಇದಕ್ಕೂ ಒಗ್ಗರಣೆ ಕೊಟ್ಟೆ. ಇನ್ನು ಸಾಂಬಾರು ಕೂಡ ರೆಡಿ ಆಗಿದೆ. ಮುದ್ದೆಗೆ ಇಟ್ಟಿದ್ದೀನಿ ಇವಾಗ.
ನಾನು ಆ್ಯಕ್ಚುಲಿ ರಾಗಿ ಮುದ್ದೆನೂ ಮಾಡ್ತೀನಿ, ಹಾಗೆ ಜೋಳದ ಮುದ್ದೆನೂ ಮಾಡ್ತೀನಿ. ಅಂದರೆ ಯಾವ ಸಾಂಬಾರು ಅನ್ನೋದ್ರ ಮೇಲೆ ಡಿಸೈಡ್ ಮಾಡ್ಕೊಂಡಿರ್ತೀನಿ. ಸೊ ಜಾಸ್ತಿ ಮಾಡೋದು ರಾಗಿ ಮುದ್ದೆನೇ. ಹಾಗೆ ಈ ಥರದ ಕಾಳು ಸಾಂಬಾರೆಲ್ಲ ಮಾಡಿದಾಗ, ಬಸ್ಸಾರು ಮಾಡಿದಾಗ ರಾಗಿ ಮುದ್ದೆ ತುಂಬ ಚೆನ್ನಾಗಾಗುತ್ತೆ ಕಾಂಬಿನೇಷನ್ನು. ಸೊ ಹಾಗಾಗಿ ರಾಗಿ ಮುದ್ದೆ ಮಾಡ್ಕೋತಾ ಇದ್ದೀನಿ. ನಾನು ಇಲ್ಲಿ ಯಾವುದಕ್ಕೂ ಅಕ್ಕಿ ನುಚ್ಚು ಅಥವಾ ರವೆ ಎಲ್ಲ ಹಾಕ್ತಾರಲ್ವ, ಅದಕ್ಕೇನೂ ಹಾಕಿಲ್ಲ. ಹಾಗೆಯೇ ಕಂಪ್ಲೀಟ್ ಬರೀ ರಾಗಿ ರಾಗಿ ಹಿಟ್ಟಿನಿಂದಲೇ ಮಾಡ್ಕೊಂಡಿರೋದು. ಹಾಗೆಯೇ ಸಾಂಬಾರೆಲ್ಲ ರೆಡಿಯಾಗಿತ್ತು. ಬಿಸಿ ಬಿಸಿ ಮುದ್ದೆಗೂ ಅದಕ್ಕೂ ತುಂಬ ಚೆನ್ನಾಗಾಗಿತ್ತು. ಹಾಗೆ ತಿಂದ್ಬಿಟ್ಟು ಇನ್ನು ಗಾರ್ಡನ್ ಕ್ಲೀನ್ ಮಾಡೋಣ ಒಂದು ಸ್ವಲ್ಪ ಅಂತ ಹೇಳ್ಬಿಟ್ಟು ಅದನ್ನು ಕ್ಲೀನ್ ಮಾಡೋಕೆ ಇಟ್ಕೊಂಡೆ.
ಇದು ಆ್ಯಕ್ಚುಲಿ ನಮ್ಮದೊಂದು ಪುಟ್ಟ ಗಾರ್ಡನ್ ಅಂತಲೇ ಹೇಳ್ಬೋದು. ನನಗೆ ಆ ಚಿ ಅಷ್ಟು ಜಾಗದಲ್ಲಿ ನಾನು ಏನೇನು ಬೆಳೆಸ್ಕೊಬೋದು ಅಷ್ಟಷ್ಟೇ ಶೋ ಪ್ಲ್ಯಾಂಟ್ಸ್ಗಳನ್ನ ಬೆಳೆಸ್ಕೊಂಡಿರೋದು. ಅಂದರೆ ಆವಾಗವಾಗ ಒಂದು ನಾನೇನು ಇದನ್ನು ಕಂಪ್ಲೀಟಾಗಿ ತೆಗೆದು ಕ್ಲೀನ್ ಮಾಡೋದು ಒಂದು ತ್ರೀ ಮಂತ್ಸ್ ಒನ್ ಟೈಮ್ ಅಷ್ಟೇ. ಇಲ್ಲ ಅಂತೇಳಿದರೆ ಮೇಲ್ಮೇಲೆ ಆಗಾಗ್ಗೆ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಸೊ ಅದಕ್ಕೆ ಇವತ್ತೊಂದು ಸ್ವಲ್ಪ ಸ್ಟೋನ್ಸು ಎಲ್ಲ ತೆಗೆದು ಒಂದು ಸ್ವಲ್ಪ ಕ್ಲೀನ್ ಮಾಡೋಣ. ಮಳೆ ಬಂದು ಎಲ್ಲ ಫುಲ್ ಒಂಥರ ಗಲೀಜು ಥರ ಆಗಿತ್ತು, ಅದಕ್ಕೆ ಕಂಪ್ಲೀಟಾಗಿ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡೆ. ಏನು ಕಲ್ಲುಗಳೆಲ್ಲ ಕೆಳಗಡೆ ಹಾಕಿರ್ತೀನಲ್ವ, ಸೊ ಅದನ್ನೆಲ್ಲ ತೆಗೆದು ವಾಶ್ ಮಾಡ್ಕೊತಾ ಇದ್ದೆ. ಹಾಗೆಯೇ ಇವೂ ಅಷ್ಟೇ ಕೆಳಗಡೆ ಪಾಟ್ ಕೆಳಗಡೆ ಏನು ಪ್ಲೇಟ್ಸ್ ಇಟ್ಟಿರ್ತೀನಲ್ವ, ಸೊ ಅದೂ ಅಷ್ಟೇ ಮೇಲ್ಗಡೆ ನೀರು ಹಾಕಿರ್ತೀವಲ್ವ, ಸೊ ಅದು ಕೆಳಗಡೆ ಹೋಗ್ಬಿಟ್ಟು ಎಲ್ಲ ಕಲೆ ಥರ ಕೂತಿರುತ್ತೆ. ಸೊ ಅದಕ್ಕೆ ಯಾವಾಗಲೂ ಕೂಡ ಈ ಪ್ಲೇಟ್ಸ್ಗಳ್ನ ಒಂದು ರೆಗ್ಯುಲರಾಗಿ ಕ್ಲೀನ್ ಮಾಡ್ತಾ ಇರ್ತೀನಿ. ಇಲ್ಲ ಅಂತೇಳಿದರೆ ತುಂಬ ಗಲೀಜಾಗ್ತವೆ, ನೋಡಲಿಕ್ಕೆ ಚೆನ್ನಾಗೇ ಇರೋದಿಲ್ಲ. ಸೊ ಹಾಗಾಗಿ ಇದನ್ನು ಕ್ಲೀನ್ ಮಾಡ್ಕೋತಾ ಇರ್ತೀನಿ ಕೆಳಗಿನ ಪ್ಲೇಟ್ಸ್ಗಳ್ನ. ಹಾಗೆಯೇ ಇದನ್ನು ಸ್ಟ್ಯಾಂಡ್ಗಳು ಅಷ್ಟೇ ಎಲ್ಲವನ್ನೂ ಕೂಡ ಒಂದು ರೌಂಡ್ ವಾಶ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ವಾಶ್ ಮಾಡಿ, ಹಾಗೆಯೇ ಪ್ಲೇಟ್ಸು ಮತ್ತು ಸ್ಟ್ಯಾಂಡ್ಸ್ ಎಲ್ಲ ಡ್ರೈ ಆಗೋ ಅಷ್ಟೊತ್ತಿಗೆ ಇದನ್ನು ಬೇರೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಇದೇನು ಕಂಪ್ಲೀಟ್ ನೀರು ಹಾಕ್ತೀನಲ್ವ ಮಳೆ ಇರೋದ್ರಿಂದ, ಸೊ ಬೇಗ ಡ್ರೈ ಆಗೋದಿಲ್ಲ. ಡ್ರೈ ಆಗಲಿಲ್ಲ ಅಂದರೆ ಹಾಗೆ ಕೊಳ್ತೋಗ್ಬಿಡುತ್ತೆ. ಸೊ ಅದರಿಂದ ಸೊಳ್ಳೆಗಳು ಜಾಸ್ತಿ ಆಗ್ತಾಯಿದ್ವು. ಸೊ ಅದಕ್ಕೆ ಕಂಪ್ಲೀಟ್ ಏನೇನು ಅದು ಎಲೆಗಳು ಎಲ್ಲ ಮೊದಲಾದರೆ ಈಗ ಬಿಸಿಲಿದೆ ಅಂತ ಹೇಳಿದರೆ ಅದರಲ್ಲೇ ಬಿಟ್ಬಿಡ್ತೀನಿ, ಅದು ಕೂಡ ನ್ಯೂಟ್ರಿಯೆಂಟ್ ಸಿಗುತ್ತೆ ಅಂತೇಳಿ. ಬಟ್ ಈ ರೀತಿ ಮಳೆಗಾಲದಲ್ಲಿ ಅದನ್ನು ಕಂಪ್ಲೀಟ್ ಎಲೆಗಳು ಏನಾದರೂ ಇತ್ತು ಅಂತ ಹೇಳಿದ್ರೆ ಫುಲ್ ತೆಗೆದುಬಿಡ್ತೀನಿ. ಇಲ್ಲಾಂದರೆ ತುಂಬ ಗಲೀಜಿಗೆ ಸೊಳ್ಳೆಗಳು ಜಾಸ್ತಿ ಆಗ್ತವೆ. ಅಂದರೆ ಈ ಗಿಡಗಳು ಕೂಡ ಒಂಥರ ಮಗು ಥರ, ಅಂದರೆ ಜಾಸ್ತಿ ನೀರು ಹಾಕೋದು ಕಷ್ಟ, ಕಡಿಮೆ ನೀರು ಹಾಕಿದ್ರೂ ಕಷ್ಟ. ಹಾಗೆಯೇ ನಾವು ಆ ಟೈಮಿಗೆ ಕ್ಲೀನ್ ಮಾಡಿಲ್ಲ ಅಂತ ಹೇಳಿದರೆ ಸೊ ಸಖತ್ ಗಲೀಜಾಗಿಬಿಡ್ತವೆ. ಸೊ ಹಾಗೆಯೇ ನಾನೊಂದು ಸ್ವಲ್ಪ ಎಪ್ಸಮ್ ಸಾಲ್ಟ್ ತೊಗೊಂಬಂದಿದ್ದೆ. ಸೊ ಅದನ್ನು ಅಷ್ಟೇ ನೀರಿಗೆ ಹಾಕ್ಕೊಂಬಿಟ್ಟು ಸೊ ಎಲ್ಲ ಪ್ಲ್ಯಾಂಟ್ಸ್ಗೂ ಕೂಡ ಸ್ಪ್ರೇ ಮಾಡ್ತಾಯಿದ್ದೆ. ಹಾಗೆ ನೀರನ್ನ ಹಾಕ್ಬಿಟ್ಟು ಎಲೆಗಳ್ನೂ ಅಷ್ಟೇ ನಾನು ನೀರು ಹಾಕ್ತೀನಲ್ವ, ಆವಾಗ ಒಂದು ಸ್ವಲ್ಪ ಕೈಯಿಂದ ಕ್ಲೀನಾಗಿ ವಾಶ್ ಮಾಡಿಬಿಡ್ತೀನಿ. ಆವಾಗ ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ. ಏನೇ ಅಂದರೂ ಹೊರಗಡೆ ಇರ್ತಾವಲ್ವ, ಸೊ ಧೂಳು ಕೂತಿರ್ತವೆ. ಆವಾಗವಾಗ ಈ ರೀತಿ ನೀರು ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋತೀನಿ ಎಲೆಗಳಿಗೆಲ್ಲ. ಸೊ ಅವಾಗ ಒಂಥರ ಅವಕ್ಕೂ ಕೂಡ ಎಲೆಗಳೆಲ್ಲ ಫ್ರೆಶ್ಶಾಗಿ ಕಾಣಿಸ್ತವೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾನು ಎಪ್ಸಮ್ ಸಾಲ್ಟ್ ಹಾಕಿರೋದು ನ್ಯೂಟ್ರಿಯೆಂಟ್ಗೋಸ್ಕರ ಅಷ್ಟೇ, ಚೆನ್ನಾಗಿ ನ್ಯೂಟ್ರಿಯೆಂಟ್ ಸಿಗುತ್ತೆ ಅಂತೇಳಿ. ಅಂದರೆ ನಾನು ಮಣ್ಣನ್ನೇನು ಹಗಲೆಲ್ಲ ಚೇಂಜ್ ಮಾಡೋದಿಲ್ಲ. ಸೊ ಒನ್ ಇಯರಿಗೆ ಒಂದು ಸರಿ ಚೇಂಜ್ ಮಾಡ್ತೀವಲ್ವ, ಸೊ ಅದರಲ್ಲಿರೋ ನ್ಯೂಟ್ರಿಯೆಂಟ್ ಅಷ್ಟೂ ಕೂಡ ಖಾಲಿ ಆಗಿಬಿಟ್ಟಿರುತ್ತೆ. ಅಂದರೆ ಎಲ್ಲ ಅಂದರೆ ಪ್ಲ್ಯಾಂಟ್ಸ್ ಅಬ್ಸರ್ವ್ ಮಾಡ್ಕೊಂಡಿರ್ತಾವಲ್ವ, ಸೊ ಅದಕ್ಕೋಸ್ಕರ ಅವಾಗವಾಗ ಈ ರೀತಿ ಏನಾದರೂ ಒಂದು ಎಪ್ಸಮ್ ಸಾಲ್ಟು ಆ ಥರದ್ದು ಏನಾದರೂ ಹಾಕ್ತಾ ಇರ್ತೀನಿ. ಹಾಗೆಯೇ ಎಲ್ಲ ಕಲ್ಲುಗಳ್ನು ಕೂಡ ಕ್ಲೀನ್ ಮಾಡಿದ್ದೆ. ಸೊ ಎಲ್ಲದನ್ನು ಕೂಡ ಅರೇಂಜ್ ಮಾಡ್ತಾ ಇದ್ದೆ. ನನಗೆ ಆ್ಯಕ್ಚುಲಿ ಸುಮ್ಮನೆ ಕೂರಬೇಕು ಅಂತ ಹೇಳಿದರೆ ಆಗಲ್ಲ, ಏನಾದರೂ ಕೆಲಸ ಮಾಡ್ತಾನೇ ಇರಬೇಕು. ಸೊ ಹಾಗಾಗಿ ಯಾವುದಾದ್ರೂ ಒಂದು ಕೆಲಸನ ಇಟ್ಕೊತಾನೆ ಇರ್ತೀನಿ. ಇದು ಎಲ್ಲದೂ ಕೂಡ ನಾನು ಇವತ್ತು ಒಂದು ವೀಡಿಯೋದಲ್ಲಿ ತೋರಿಸ್ಬೋದು ಅಷ್ಟೇ ನಿಮಗೆ. ಬಟ್ ಆದರೆ ಇದು ರೆಗ್ಯುಲರ್ ಕೆಲಸ ಮಾಡ್ತಾನೇ ಇರಬೇಕು. ಇಲ್ಲ ಅಂತೇಳಿದರೆ ನಾವು ಗಾರ್ಡ್ ಪ್ಲ್ಯಾಂಟ್ಸ್ಗಳನ್ನ ಕ್ಲೀನಾಗಿ ಮೇಂಟೈನ್ ಮಾಡಲಿಲ್ಲ ಅಂತ ಹೇಳಿದರೆ ಸೊ ಅವು ಬೇಗ ಹಾಳಾಗೋಗ್ಬಿಡ್ತವೆ. ನೋಡಿ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಅಲ್ಲೊಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ರೆ ಎಷ್ಟೋ ಒಂದು ಸ್ವಲ್ಪ ಅಷ್ಟು ಕೆಲಸ ಮಾಡಿದರೂ ಕೂಡ ಏನೂ ಫೀಲೇ ಆಗೋದಿಲ್ಲ ಅದೆಲ್ಲ ಕ್ಲೀನ್ ಆದಮೇಲೆ ಅಲ್ಲಿ ಕುತ್ಕೊಂಡ್ರೆ. ಸೊ ಹಾಗೆಯೇ ನನಗೆ ತುಂಬ ಹೇಟ್ ಮಾಡೋ ಕೆಲಸ ಅಂತ ಹೇಳಿದರೆ ಈ ಬಟ್ಟೆ ಒಣಗಾಕೋ ಕೆಲಸ.
ಬ ಏನು ಬೇಕಾದರೂ ಕೆಲಸ ಮಾಡ್ತೀನಿ, ಬಟ್ ಆದರೆ ಈ ಬಟ್ಟೆ ವಾಶ್ ಮಾಡಿದ ಮೇಲೆ ಒಣಗಾಕೋ ಕೆಲಸ ಅಂತೇಳಿದರೆ ತುಂಬ ಇರಿಟೇಟ್ ಮಾಡ್ಕೋತೀನಿ. ಅದು ಮರ್ತೇ ಹೋಗ್ಬಿಟ್ಟಿತ್ತು. ಅದಕ್ಕೆ ಬಂದೆಲ್ಲ ಮಿಷಿನಿಗೆ ಹಾಕ್ಬಿಟ್ಟು ನೈಟ್ ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು, ನಾನು ಆದಷ್ಟು ಎಷ್ಟೇ ಕೆಲಸ ಇದ್ದರೂ ಕೂಡ ಅಥವಾ ಎಷ್ಟೇ ಸುಸ್ತಾಗಿದ್ದರೂ ಕೂಡ ಕಿಚನ್ ಕೆಲಸ ಮಾತ್ರ ನೈಟೇ ಮುಗಿಸ್ಬಿಡ್ತೀನಿ. ಯಾವುದು ಪಾ ಪ್ಲೇಟ್ಸ್ಗಳನ್ನ ವಾಶ್ ಮಾಡಲಿಲ್ದಂಗೆ ಬಿಡೋದಿಲ್ಲ, ಇಲ್ಲಾಂದರೆ ಕಾಕ್ರೋಚಸ್ ಆಗುತ್ತೆ ಅನ್ನೋದಕ್ಕೆ. ಇನ್ನೇನು ಲಾಸ್ಟಿಗೆ ಒಂದು ಸ್ವಲ್ಪ ವಾಕ್ ಮಾಡಿಬಿಟ್ಟು ಸೊ ಇವತ್ತಿನ ಡೇನ ಕಂಪ್ಲೀಟಾಗಿ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.